ನೋಡಿ ಸ್ನೇಹಿತರೆ, ಜಿಂಕೆಗಳ ಸಾಮ್ರಾಜ್ಯ ಎಷ್ಟೊಂದು ನಿಂತಿದ್ದಾವೆ. ಹಿಂಗೆ ರೋಡಲ್ಲಿರುತ್ತೆ, ನಿಂತ್ಕೊಳ್ಳೋಕೆ ಹೋಗ್ಬೇಡಿ, ಸುಮ್ಮನೆ ಮೂವ್ ಆಗ್ತಾಯಿರಿ. ಏನಕ್ಕೆ ಅಂತಂದರೆ ನಿಂತ್ಕೊಂಡ್ರೆ ಬಂದು 25,000 ರೂಪಾಯಿಗಳ ದಂಡ ಇರುತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಸೊ ಹಂಗಾಗಿ ನಿಂತ್ಕೊಳ್ಳೋದು ಒಂದು ಅಫೆನ್ಸ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳೋಕೆ ಹೋಗಬೇಡಿ. Keep moving. ನೀವು ಮೂವಿಂಗಲ್ಲಿ ವೀಡಿಯೋ ಮಾಡ್ಕೊಳ್ಳಿ, ಫೋಟೋ ತೆಕ್ಕೊಳ್ಳಿ, ಏನಾದರೂ ಮಾಡಿ, ಸ್ಲೋ ಮೂವಿಂಗಲ್ಲಿ ಇಟ್ಕೊಳ್ಳಿ ಗಾಡಿನ. ಫುಲ್ ನಿಂತ್ಕೊಂಡು ವೀಡಿಯೋ ಮಾಡೋಕ್ಕೆ ಹೋಗಬೇಡಿ. ಎಲ್ಲದಕ್ಕಿಂತ ಮೇನಾಗಿ ಆ ಪ್ರಾಣಿಗಳು ರೋಡಲ್ಲಿ ಬಂದು ಗಾಡಿಗಳ ಹತ್ರ ಅಪ್ರೋಚ್ ಮಾಡೋಕ್ಕೆ ಬಂದಾಗ ನೀವೇನಾದರೂ ಕೊಡ್ತೀರಾ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿರುತ್ತೆ. ಹಂಗಂದ್ಬಿಟ್ಟು ದಯವಿಟ್ಟು ಯಾರು ಏನು ತಿನ್ನೋಕೆ ಕೊಡೋಕ್ಕೆ ಹೋಗಬೇಡಿ. ಏನಕ್ಕೆ ಅನ್ನೋದಾದರೆ, ಆ ಥರ ಕೊಡೋದ್ರಿಂದ ಏನಾಗುತ್ತೆ ಅನ್ನೋದಾದರೆ, ಅವರ ರೊಟೀನ್ ಏನಿರುತ್ತೆ ಗೊತ್ತಾ, ಪ್ರಾಣಿಗಳ ರೊಟೀನ್ ಹಾಳು ಮಾಡ್ದಂಗಾಗುತ್ತೆ. Because ಅದ್ರ ರೊಟೀನೇ ಬೇರೆ ಇರುತ್ತೆ. ನಾವು ಕೊಡೋದ್ರಿಂದ ತಿನ್ಕೊಂಡು ತಿನ್ಕೊಂಡು ಏನಾಗ್ಬಿಡುತ್ತೆ ಅಂದರೆ ರೋಡಲ್ಲಿ ಬಂದು ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಅದರ ಪ್ರಾಣ ಹಾನಿ ಕೂಡ ಆಗುವ ಸಂಭವ ಇರುತ್ತೆ ಯಾವ್ದಾದ್ರು ಗಾಡೀಲಿ ಸಿಕ್ಕಾಕೊಂಡು. ಸೊ ದಯವಿಟ್ಟು ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಹಾಗೆ ತುಂಬ ಇಂಪಾರ್ಟೆಂಟಾಗಿ ಫಾರೆಸ್ಟಲ್ಲಿ ಓಡಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ನ ಎಲ್ಲಂದರಲ್ಲಿ ಬಿಸಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಪ್ಲಾಸ್ಟಿಕ್ ತಂದರೂ ಕೂಡ ಒಂದು ಕ್ಯಾರಿ ಬ್ಯಾಗ್ನ ಮೇಂಟೈನ್ ಮಾಡಿ, ಅದರಲ್ಲಿ ಎಲ್ಲ ಪ್ಲಾಸ್ಟಿಕ್ನ ಹಾಕ್ಬಿಟ್ಟು ಫೈನಲಾಗಿ ಎಲ್ಲಾದರೂ ಒಂದು ಡಸ್ಟ್ಬಿನ್ನಲ್ಲಿ ಅದನ್ನೆಲ್ಲ ಹಾಕ್ಬಿಟ್ಟು ಹೋಗಿ. ಫಾರೆಸ್ಟಲ್ಲಿ ಎಲ್ಲಿ ಬೇಕಲ್ಲಿ ಬಿಸಾಕೋಕೆ ಹೋಗಬೇಡಿ. Because ಏನಾಗುತ್ತೆ ಅಂದರೆ ಅದರಿಂದ ಪ್ರಾಣಿಗಳು ಗೊತ್ತಿಲ್ಲದೆ ಪ್ಲಾಸ್ಟಿಕ್ ತಿಂದು ಜೀವ ಹಾನಿ ಆಗುವ ಸಂಭವ ಇರುತ್ತೆ. ಸೊ ಹಾಗಾಗಿ ಆ ಥರದ ಕೆಲಸಗಳೆಲ್ಲ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಬನ್ನಿ, ಸದ್ಯಕ್ಕೆ ನಮ್ಮ ಜರ್ನಿನ Masinagudi ಹತ್ರ ಮುಂದುವರಿಸುವ. ಇವಾಗ ನಾನು ಕರ್ನಾಟಕದ ಬಾರ್ಡ್ರನ್ನ ದಾಟ್ಬಿಟ್ಟು ತಮಿಳ್ನಾಡು ಬಾರ್ಡ್ರಲ್ಲಿ ಎಂಟ್ರಿ ಆದೆ. ನಮ್ಮ ಕರ್ನಾಟಕ ಬಾರ್ಡ್ರಿಂದ ತಮಿಳ್ನಾಡು ಎಂಟ್ರಿ ರೀಚ್ ಆಗಬೇಕಂದ್ರೆ ಎಲ್ರಿಗೂ ಗೊತ್ತಿರೋಂಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಏನಕ್ಕಂದರೆ ಗಾಡಿಗಳೆಲ್ಲ ಚೆಕ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಟ್ರಾಫಿಕ್ ಇರುತ್ತೆ ಸಿಕ್ಕಾಪಟ್ಟೆ. ಅಲ್ಲೇ ಒಂದು ಅರ್ಧ ಗಂಟೆ ಮೇಲೆ ಹೋಗ್ಬಿಡುತ್ತೆ ನಿಮಗೆ. ಬಟ್ ಏನಂದರೆ ಕರ್ನಾಟಕದಿಂದ ನೀವೇನಾದರೂ ತಮಿಳ್ನಾಡಿಗೆ ಎಂಟ್ರಿ ಆಗ್ತಿರಲ್ವ, ಆ ಒಂದು ಫಾರೆಸ್ಟ್ ವೈಬ್ಸೇ ಬೇರೆ ಇದೆ, ಸಖತ್ತಾಗಿ ಅನಿಸುತ್ತೆ. ನಮ್ಮ ಕರ್ನಾಟಕ ಫಾರೆಸ್ಟ್ ನೋಡಿದಾಗ ಅಲ್ಲಿಂದ ಇಲ್ಲಿವರೆಗೂ ಒಂಥರ ಡ್ರೈ ಅಂತ ಫೀಲ್ ಆಯಿತು. ತಮಿಳ್ನಾಡಿಗೆ ಎಂಟ್ರಿ ಆಗ್ತಿದ್ದಂಗೆ ಫಾರೆಸ್ಟ್ ನೋಡಿದರೆ ಫುಲ್ ಒಂಥರ ಗ್ರೀನಾಗಿದೆ. ಅದು ಏನೋ ಅರ್ಥನೇ ಆಗ್ತಿಲ್ಲ ಅಂದ್ಕೊಳ್ಳಿ. ಕ್ಲೈಮೇಟ್ ನೋಡ್ಬೋದು ನೀವು ಹೆಂಗಿದೆ ಅಂದರೆ ಸ್ವಲ್ಪ ಕ್ಲೌಡಿಯಾಗಿದೆ, ಮಳೆ ಬರುವ ಚಾನ್ಸಸ್ ಕೂಡ ಇದೆ ಅಂದ್ಕೊಳ್ಳಿ. ಒಂಥರ ಏನೋ ಸಕ್ಕತ್ತಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಒಟ್ಟಿನಲ್ಲಿ. ಈ ಮಧುಮಲೈ ಫಾರೆಸ್ಟ್ ಏನಿದೆ ಗೊತ್ತಾ, ಇದು ಕೂಡ ಒಂದು ಟೈಗರ್ ರಿಸರ್ವ್ ಫಾರೆಸ್ಟ್ ಆಗಿರುತ್ತೆ.
ಹೀಗೆ ಸ್ವಲ್ಪ ಮುಂದೆ ಹೋದರೆ, ಸ್ಟ್ರೇಟ್ ಹೋದರೆ ಮಧುಮಲೆಗೆ ಹೋಗುತ್ತೆ. ಅಲ್ಲೊಂದು ಇನ್ನೊಂದು ರೋಡ್ ಬರುತ್ತೆ, ಲೆಫ್ಟ್ ತೊಗೋಬೇಕಾಗಿರುತ್ತೆ. ಅಲ್ಲಿ ಲೆಫ್ಟ್ ತೊಗೊಂಡ್ರೆ ನಾವು ರೀಚ್ ಆಗೋದು ಎಲ್ಲಿಯಪ್ಪ ಅನ್ನೋದಾದರೆ ಮಸಿನಗುಡಿಗೆ. ಸೊ ಬನ್ನಿ, ಸದ್ಯಕ್ಕೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡುವ. ಹೀಗೆ ಮುಂದೆ ಅಲ್ಲಿ ಹೋದ್ಮೇಲೆ ಸಿಗ್ತೀನಂತೆ ನಿಮ್ಮೆಲ್ರಿಗೂ. ನೋಡಿ Masinagudi ರೋಡ್ ಹೆಂಗಿದೆ, ಒಂಥರ ಅದ್ಭುತವಾದಂಥ ರೋಡ್ ಅಂದ್ಕೊಳ್ಳಿ. ಈ ರೋಡು ಎಷ್ಟು ನೋಡೋಕೆ ಚೆನ್ನಾಗಿದೆ, ಅಷ್ಟೇ ಡೇಂಜರಸ್ ರೋಡ್ ಕೂಡ ಅಂತ ಕರಿಬೋದು. ಏನಕ್ಕಂದರೆ ಇಲ್ಲಿ ಸಂಜೆ ಟೈಮಲ್ಲಿ ಆನೆಗಳ ಹಾವಳಿ ಮಾತ್ರ ಸೈಕಾಗಿರುತ್ತೆ ಅಂದ್ಕೊಳ್ಳಿ. ಹೆವಿ ಅಂದರೆ ಹೆವಿ ಸೈಕಾಗಿರುತ್ತೆ. ಸಿಕ್ಕಾಪಟ್ಟೆ ಆನೆಗಳು ಅಟ್ಯಾಕ್ ಮಾಡ್ತಾ ಇರುತ್ತೆ ಅಂದ್ಕೊಳ್ಳಿ ರೋಡಲ್ಲಿ ಇಲ್ಲೆಲ್ಲ. ಸೊ ಹಂಗಾಗಿ ಒಂಥರ ಡೇಂಜರಸ್ ಫಾರೆಸ್ಟ್ ಇದು. ಅದಲ್ಲದೆ ಇಲ್ಲಿ ಬೈಸನ್ಗಳ ಸೈಟ್ ತುಂಬ ಆಗುತ್ತೆ ಈ ಒಂದು ರೋಡಲ್ಲಿ. ಸೊ ಹಾಗಾಗಿ ಕೇರ್ಫುಲ್ಲಾಗಿ ಹೋಗ್ಬೇಕಾಗಿರುತ್ತೆ. ಎಲ್ಲದಕ್ಕಿಂತ ಮೇನ್ ಏನಂದರೆ ತುಂಬ ಅಂದರೆ ತುಂಬ ಚಿಕ್ಕ ರೋಡ್ ಇದೆ ಇಲ್ಲಿ. ಅಪೋಸಿಟ್ ಏನಾದ್ರು ಗಾಡಿ ಬಂದ್ಬಿಟ್ರೆ ಕೆಳಗಡೆ ಇಳಿಸೋಕ್ಕೂ ಭಯ ಆಗುತ್ತೆ. ಒಂದೊಂದು ಕಡೆಗೆ ತುಂಬ ಅಂದರೆ ತುಂಬ ಸ್ಟೀಪ್ ಇದೆ, ಗಾಡಿ ಇಳಿಸೋದಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಹುಷಾರಾಗಿ ಗಾಡಿ ಓಡಿಸ್ಬೇಕು. ರೋಡ್ ನೋಡಿ ಯಾವ ಥರ ಮಾಡಿದ್ದಾರೆ. ಒಂದು ನನ್ನ ಖುಷಿ ಏನಂದರೆ ತಮಿಳ್ನಾಡು ರೋಡ್ ಗುರು ಏನು ಮಸ್ತಾಗಿ ಹಾಕಿದ್ದಾರೆ ಅಂದರೆ ಒಂದಕ್ಕಿಂತ ಒಂದು ಅಲ್ಟಿಮೇಟ್ ರೋಡ್ಗಳು ಅಂದ್ಕೊಳ್ಳಿ. ಇಲ್ಲಿ ನೋಡಿ ಹೆಂಗೆ ಉಂಟು ರೋಡ್ಗಳೆಲ್ಲ ಯಾವ ಥರ ಮಾಡಿದ್ದಾರೆ, ಕ್ರೇಜಿ ಗುರು. ಇದೆಲ್ಲ ಒಂಥರ ಬ್ಯೂಟಿ ಮಾತ್ರ ಇದೆಲ್ಲ. ಇಲ್ಲೆಲ್ಲ ಗಾಡಿ ಓಡ್ಸೋಕ್ಕೆ ಒಂದು ಖುಷಿ ಅಂದ್ಕೊಳ್ಳಿ.
ಆದೆ ಹೇಳು ಏತಕ್ಕೆ ನೀಷ್ಟು ಆಕರ್ಷಕ, ಬೇರೆ ದಾರಿ ಏನಿದೆ?
Wow wow, what a beautiful place. ಈ ಒಂದು ಜಾಗ ನಾನೇನು ಹೋಗ್ತಿದ್ದೀನಿ ಗೊತ್ತಾ, ಇದು ಏನಪ್ಪ ಅನ್ನೋದಾದರೆ ಇದು ಸಿಂಗಾರ ಅನ್ನೋ ಒಂದು ಊರಿಗೆ ಹೋಗ್ತಕ್ಕಂಥ ರೋಡಾಗಿರುತ್ತೆ. ನೀವು ಮಸಿನಗುಡಿಯಿಂದ ಊಟಿಗೆ ಹೋಗ್ಬೇಕಾದ್ರೆ ರೈಟ್ ಸೈಡಲ್ಲಿ ಸಿಂಗಾರ ಅಂತ ಬರುತ್ತೆ. ಅಲ್ಲಿ ರೈಟ್ ತೊಗೊಂಡ್ರೆ ಈ ಒಂದು ರೋಡಲ್ಲಿ ಹೋಗ್ಬೋದು ಅಂದ್ಕೊಳ್ಳಿ. ಸಖತ್ ಕ್ರೇಜಿ ಆಗಿರ್ತಕ್ಕಂಥ ಒಂದು ರೋಡ್ ಅಂದ್ಕೊಳ್ಳಿ ಇದು. ನಿಜವಾಗ್ಲೂ ಸೈಕ್ ಅಂದರೆ ಸೈಕಾಗಿರುತ್ತೆ. ಇಲ್ಲಿ ಇನ್ನೊಂದು ಏನಪ್ಪ ಅಂತ ಅನ್ನೋದಾದರೆ ಈ ರೋಡಲ್ಲಿ ಸಫಾರಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಗುರು. ಏನಕ್ಕಂದರೆ ಎಲಿಫೆಂಟ್ ಸೈಟಿಂಗ್ ತುಂಬ ಇದೆ ಇಲ್ಲಿ. ಯಾವ ಟೈಮಲ್ಲಿ ಹೆಂಗೆ ನುಗ್ಗುತ್ತೆ ಎಲಿಫೆಂಟ್ ಅಂತ ಗೊತ್ತಾಗಲ್ಲ, ಆ ಲೆವೆಲಲ್ಲಿದೆ. ಅದಕ್ಕಿಂತ ಮುಖ್ಯವಾಗಿ ಈ ಒಂದು ರೋಡಲ್ಲಿ ಏನಪ್ಪ ಸ್ಪೆಷಾಲಿಟಿ ಅನ್ನೋದಾದರೆ ನೀವು ಮುಂದೆ ನೋಡ್ತಿರ್ಬೋದು ಹಿಲ್ ಸ್ಟೇಷನು ಏನು ಸಖತ್ ಚಿಂದಿಯಾಗಿರುತ್ತೆ ಅಂದರೆ ಗುರು. ನೋಡಿ ಅಲ್ಲಿ ಎಲ್ಲ ಎಲ್ಲಿ ನೋಡಿ ಬರೀ hill station, hill station, hill station, ನಿಮಗೆ ಅಷ್ಟು ಕ್ರೇಜಿಯಾಗಿರುತ್ತೆ. ಮತ್ತು ಅದಲ್ಲದೆ ಬ್ಯಾಂಬೂಸ್ ಟ್ರೀಗಳು, ಈ ರೋಡಿನ ಫುಲ್ ಬ್ಯಾಂಬೂ ಟ್ರೀಗಳಿದ್ದಾವೆ ಅಂದ್ಕೊಳ್ಳಿ ಸಖತ್ತಾಗಿ.
ಅಮೇಝಿಂಗ್ ಆಗಿರುತ್ತೆ. ಬಟ್ ಈ ರೋಡಲ್ಲಿ ಬಂದರೆ ನಿಮ್ಗೆ ತುಂಬ ಟೆಂಪ್ಟ್ ಮಾಡುತ್ತೆ ವ್ಯೂಗಳೆಲ್ಲ, ನಿಂತ್ಕೊಂಡು ಫೋಟೋ ತೆಗಿಬೇಕು, ಅದು ಮಾಡಬೇಕು ಅಂತ. ನನ್ನ ಸಜೆಷನು 100% ಅಲ್ಲ, 1000% ಹೇಳ್ತೀನಿ, ನಾನು ಓನ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಗಾಡಿನ ನಿಲ್ಲಿಸ್ಬಿಟ್ಟು ಫೋಟೋ ತೆಗೆಯೋವಂಥ ಹುಚ್ಚಾಟನ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಇಲ್ಲಿ ಆನೆಗಳು ಯಾವ ಟೈಮಲ್ಲಿ ಎಲ್ಲಿಂದ ಬೇಕಾದರೂ ಬಂದ್ಬಿಡುತ್ತೆ ಗುರು, ಹೇಳೋಕ್ಕೆ ಆಗಲ್ಲ ಅಂದ್ಕೊಳ್ಳಿ. ನಾನು ಲಾಸ್ಟ್ ಟೈಮ್ ಇದೇ ಥರ ಹುಚ್ಚಾಟ ಮಾಡೋಕ್ಕೆ ಹೋಗಿ ಸರಿಯಾಗಿ ಉಳಿದಿದ್ದೀನಿ. ನಿಂತ್ಬಿಟ್ಟು ಫೋಟೋ ತೆಗಿತಾ ಇದ್ದೆ ಅಂದ್ಕೊಳ್ಳಿ, ಆನೆ ಒಂದು ಅಂದರೆ ಒಂಟಿ ಸಲಗ ಹೆಂಗೆ ಬಂತು ಅಂದರೆ ಅದ್ರ ಸೈಜ್ ನೋಡಿದ್ರೆ ಹೆದರ್ಕೊಂಬಿಟ್ಟೆ, ಹಂಗಿತ್ತು. ಸೊ ಹಂಗಾಗಿ ದಯವಿಟ್ಟು ನಿಂತು ವೀಡಿಯೋ ಮಾಡೋ ಅಂಥ ಹುಚ್ಚಾಟನ ಮಾಡಬೇಡಿ. ಬನ್ನಿ, ಸುಮ್ಮನೆ ವ್ಯೂನ ಎಂಜಾಯ್ ಮಾಡಿ, ಸಕ್ಕತ್ತಾಗಿರ್ತಕ್ಕಂಥ ಒಂದು ಮೆಮೊರೀಸ್ನ ಕ್ರಿಯೇಟ್ ಮಾಡಿಕೊಡಿ, ವಾಪಸ್ ಹೋಗ್ತಾಯಿರಿ. ಅದನ್ನು ಬಿಟ್ಟು ನಿಂತು ಎಲ್ಲ ಹುಚ್ಚಾಟ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ಹೆಂಗಿದೆ ಗ್ರೀನಾಗಿ ಗಿಡಗಳು, ಅದ್ರ ಜೊತೆಗೆ ಹಿಂದೆ ಬ್ಯಾಕ್ ಟಾಪಲ್ಲಿ ಹಾಕಿರ್ತಕ್ಕಂಥ ಅದ್ಭುತವಾದಂಥ ಬೆಟ್ಟ ಎಲ್ಲ ಸೇರಿಕೊಂಡು ನಿಮ್ಮ ಒಂದು ಅದ್ಭುತವಾದ ದಿನವನ್ನು ಕ್ರಿಯೇಟ್ ಮಾಡಿಕೊಡುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ಅಷ್ಟು ಕ್ರೇಜಿಯಾಗಿರ್ತಕ್ಕಂಥ ಒಂದು ರೋಡಾಗಿರುತ್ತೆ ಇದು. ಬಂದರೆ ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ. ನಂದು 1000% ರೆಕಮೆಂಡ್ ಮಾಡ್ತೀನಿ ಈ ಒಂದು ಜಾಗಕ್ಕೆ ನಿಮಗೆಲ್ಲರಿಗೂ.
ನಾನಿನ್ನ ಹಿಂಬಾಲಕ, ಹೇಗೋ ಏನೋ ಆದೆನು ನಿನ್ನಿಂದ ನಾ ಭಾವುಕ. ಪ್ರೀತಿ ಮಾಡು ನನ್ನನು, ನಾ ತುಂಬ ಪ್ರಾಮಾಣಿಕ. ಯಾರಿಗೆಲ್ಲಿ ನಾನಿಂದು ಧನ್ಯವಾದ ಹೇಳೋದು, ಕಣ್ಣ ಮುಂದೆ ನಿನ್ನನ್ನು ತಂದ ಪುಣ್ಯಕ್ಕೆ. ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಯಾಕೆ ಬೇರೆ ಕನಸುಗಳು. ನಾನು ಸವಿಯೋ ಸಂಕಟವಾ ಏನು ಅಂತ ಹೇಳುವುದೇ, ಕೂಗಿ ಕೂಗಿ ನನ್ನ ಎದೆ ನೀನೇ ಬೇಕು ಎನ್ನುತ್ತಿದೆ. ನೀನು ನನ್ನೋಳು ತಾನೇ ಹೇಳು ಹೂವಂತ ನೀನೇ.
ಓಹೋ, ಕೊನೆಗೂ ನಾನು ನನ್ನ ಇವತ್ತಿನ ಒಂದು ಸ್ಟೇಗೆ ಬಂದು ರೀಚ್ ಆದೆ ಅಂದ್ಕೊಳ್ಳಿ. ಇದೆಲ್ಲ ಸರೌಂಡಿಂಗು ಸಖತ್ತಾಗಿದೆ, ಅದರ ಜೊತೆಗೆ ಅದ್ಭುತವಾದಂಥ ಒಂದು ಸ್ಟೇ. ಓ ಮೈ ಗಾಡ್, ಏನು ಖತರ್ನಾಕ್ ಆಗಿದೆ ಗುರು. ಓ, ಎಲ್ಲ ಬೆಂಕಿ ಬಿದ್ದುಬಿಟ್ಟಿದೆಯಲ್ಲ ಗುರು ಇಲ್ಲಿ. ಶಿಟ್, ಓ ಫಾರೆಸ್ಟ್ಗೆ ಬೆಂಕಿ ಬಿದ್ದುಬಿಟ್ಟಿದೆ. ಎಷ್ಟೊಂದೆಲ್ಲ ಬ್ಯಾಂಬೂಸ್ ಟ್ರೀ ಸುಟ್ಟೋಗ್ಬಿಟ್ಟಿದೆ. ಇದೇ ನೋಡಿ, ಇಲ್ಲಿ ಏನು ಎಂಟ್ರಿ ಇದೆ ಅಲ್ವಾ, ನೋಡಿ ಎಷ್ಟು ಪ್ರೊಟೆಕ್ಟ್ ಮಾಡಿದ್ದಾರೆ ಇಲ್ಲಿ ಎಲೆಕ್ಟ್ರಿಕ್ ಎಲ್ಲ ಫೆನ್ಸಿಂಗ್ ಹಾಕಿ. ಏನಕ್ಕಂದರೆ ಸಿಕ್ಕಾಪಟ್ಟೆ ಆನೆಗಳೆಲ್ಲ ಬರುತ್ತೆ ಇಲ್ಲಿ ರಾತ್ರಿ. ಸೊ ಹಾಗಾಗಿ ನೋಡಿ ಹೆಂಗಿದೆ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತೆಲ್ಲ ಹಂಗೈತೆ. ಸೊ ಬನ್ನಿ ಇವತ್ತಿನ ಒಂದು ಅದ್ಭುತವಾದ ಸ್ಟೇನ ಎಂಜಾಯ್ ಮಾಡುವ. ಚೆಕ್ ಇನ್ ಮಾಡಿಬಿಟ್ಟು ನಾನು ನಿಮಗೆ ಸಿಗ್ತೀನಂತೆ ಆಮೇಲೆ. ನಾನು ಅವಾಗ ತಾನೇ ಬಂದಲ್ಲ, ಬಂದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿ ಇವಾಗ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ ಒಂದು ಪ್ರಾಪರ್ಟಿ, ನಿಜಕ್ಕೂ ಖುಷಿ ಆಗ್ತಕ್ಕಂಥ ಒಂದು ಪ್ರಾಪರ್ಟಿ. ಒಂದೇ ಒಂದು ಬೇಜಾರು ಏನಾಯಿತು ಅಂದರೆ, ನಿಮ್ಗೆ ಆವಾಗಲೇ ಬರ್ತಾ ತೋರಿಸ್ದೆ ಗೊತ್ತಾ, ಫುಲ್ಲು ಫಾರೆಸ್ಟ್ ಫೈರ್ ಬಿದ್ದುಬಿಟ್ಟಿದೆ, ಹಾಗಾಗಿ ವ್ಯೂಸ್ ಹಾಳಾಗಿದೆ ಅಂದ್ಕೊಳ್ಳಿ. ಇಲ್ಲಾಂದರೆ ಎಲಿಫೆಂಟ್ ಸೈಟಿಂಗ್ ಅಂದರೆ ಆನೆಗಳ ಸೈಟಿಂಗ್ ಸಖತ್ತಾಗಿ ಆಗೋದು ಇಲ್ಲಿ, ಅದ್ಭುತವಾಗಿ ಆನೆಗಳು ಕಾಣಿಸೋದು. ಬಟ್ ಫೈರ್ ಬಿದ್ದಿರೋದ್ರಿಂದ ಅಷ್ಟೊಂದು ಆನೆಗಳು ಕಾಣಿಸಲ್ಲ ಅಂತ ಅಂದ್ಕೊತೀನಿ. ನಿಮಗೊಂದು ಸರ್ತಿ ಆ ಸೈಡಿಂದ ವ್ಯೂ ತೋರಿಸ್ತೀನಂತೆ ನೋಡ್ಕೊಳ್ಳಿ. ನಿಜವಾಗ್ಲೂ ಕ್ರೇಜಿಯಾಗಿರ್ತಕ್ಕಂಥ ಒಂದು ವ್ಯೂ ಇದೆ. ಗ್ರಾಸ್ ಫೀಲ್ಡ್ ಮಾತ್ರ ಅದ್ಧೂರಿ, ಒಳ್ಳೆ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಒಂದು ಸರ್ತಿ ಆ ಸೈಡಿಂದ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ನೋಡಿ ಅದೆಲ್ಲನೂ ಬಂದು ಫಾರೆಸ್ಟ್ ಆಗಿದೆ. ಹೆಂಗಿದೆ ನೋಡಿ, ಹಚ್ಚ ಹಸಿರು ಅಂದ್ಕೊಳ್ಳಿ. ಎಲ್ಲೇ ನೋಡಿ ನಿಮಗೆ ಫುಲ್ಲು ಗ್ರೀನರಿ ಉಂಟು ಅಂದ್ಕೊಳ್ಳಿ, ಕ್ರೇಜಿಯಾಗಿದೆ. ನಾನು ಹೇಳಿದ್ನಲ್ಲ ಫೈರ್ ಬಿದ್ದಿದೆ ಅಂತ, ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿದೆ ನೋಡಿ ಮುಂದೆ ಎಲ್ಲ ಬೆಂಕಿ ಬಿದ್ದಿರೋದು. ಹಸುಗಳು ಮೇಯ್ತಾ ಇದ್ದಾವೆ. ಆ್ಯಕ್ಚುಲಿ ನಾನು ಫಸ್ಟು ಅಲ್ಲಿ ಒಂದು ಕಾಣಿಸ್ತಿದೆ ಗೊತ್ತಾ, ಇಲ್ಲೊಂದು ಕಾಣಿಸ್ತಿದೆ ನೋಡಿ ಇಲ್ಲಿ, ಅದು ಬಂದು ಟ್ರೀ ಹೌಸ್ ಆಗಿರುತ್ತೆ. ನಾನು ಅದನ್ನು ಬುಕ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ ಅಂದ್ಕೊಳ್ಳಿ. ಬಟ್ ಅದನ್ನು ರಿನೋವೇಟ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಬುಕ್ಕಿಂಗ್ ಕೊಡಲಿಲ್ಲ. ಒಂದು ರೀತಿಯಿಂದ ಅದನ್ನು ಬುಕ್ ಮಾಡದೇ ಇರೋದು ಒಳ್ಳೆಯದೇ ಆಯಿತು. ಇವಾಗ ಏನಕ್ಕೆ ಅನ್ನೋದಾದರೆ ಫುಲ್ ಅದು ಫೈರ್ ಬಿದ್ದಿರೋದ್ರಿಂದ ಅಷ್ಟೊಂದು ನೀಟಾಗಿ ಕಾಣಿಸ್ತಾನೆ ಇಲ್ಲ. ಅಲ್ಲಿ ಒಳ್ಳೆ ವ್ಯೂ ಇರೋದಲ್ಲಿ ಇವಾಗ ಆ ವ್ಯೂ ಹೊಂಟೋಗ್ಬಿಟ್ಟಿದೆ. ಸೊ ಇದೇ ಒಂದು ರೂಮ್ ಚೆನ್ನಾಗಿದೆ. ಈ ಸೈಡಲ್ಲಿ ಏನಿದೆ ಗೊತ್ತಾ, ಇಲ್ಲಿ ಮುಂದೆ ನೋಡಿ ಫುಲ್ಲು ಕ್ಲೌಡ್ಸು ಮತ್ತು ಬೆಟ್ಟ, ಕ್ರೇಜಿಯಾಗಿ ಉಂಟು ಸ್ನೇಹಿತರೆ. ಒಂದು ಸರ್ತಿ ಕೆಳಗಡೆಗೆ ಹೋಗ್ಬಿಟ್ಟು ಅಲ್ಲಿಂದ ವ್ಯೂ ತೋರಿಸ್ತೀನಿ ನೋಡಿ, ಅದ್ಧೂರಿಯಾಗಿದೆ ಮಾತ್ರ. Oh my god, what and crazy location ಗುರು. ಕೊಟ್ಟಿರೋ ಅಮೌಂಟ್ ಮಾತ್ರ 100% ಪೈಸಾ ವಸೂಲು ಅಂತ ಹೇಳ್ತೀನಿ ನಾನಂತೂ. ಎಷ್ಟು ಕೊಟ್ಟೆ, ಯಾವ ಪ್ರಾಪರ್ಟಿ, ಎಲ್ಲಿ ಸ್ಟೇ ಮಾಡ್ತಿದ್ದೀನಿ ಅಂದ್ಬಿಟ್ಟು ಡೀಟೇಲಾಗಿ ಆಮೇಲೆ ನಿಮಗೆ ಹೋಗ್ತಾ ತಿಳಿಸ್ತಾ ಹೋಗ್ತೇನೆ ಅಂತ. ಬನ್ನಿ ಸದ್ಯಕ್ಕೆ ಕೆಳಗಡೆಗೆ ಹೋಗುವ, ಈ ಕ್ರಾಸ್ ಫೀಲ್ಡಿಂದ ಒಂದು ವಿಡಿಯೋ ಮಾಡ್ತೇನೆ ಅಂತ ನೋಡಿ, ಅಮೇಝಿಂಗಾಗಿ ಕಾಣುತ್ತೆ. ನಾನು ಆವಾಗಲೇ ಅಲ್ಲಿ ರೂಮ್ ಹತ್ತಿರದಿಂದ ತೋರಿಸ್ದೆ ಗೊತ್ತಾ, ಫಾರೆಸ್ಟ್ ಫೈರ್ ಅಂತ. ಇವಾಗ ಅದ್ರ ಪಕ್ಕನೇ ಬಂದಿದೆ ನೋಡಿ, ಹೆಂಗೆ ಕಾಣಿಸ್ತಾ ಉಂಟು ನೋಡಿ. ಎಲ್ಲ ಕಡೆಗೂ ಕೂಡ ಸುಟ್ಟು ಬೂದಿಯಾಗುಂಟು. ವಾವ್, ಇಲ್ಲಿ ಮುಂದ್ಗಡೆಯಿಂದ ವ್ಯೂ ನೋಡಿ ಸ್ನೇಹಿತರೆ, ಅದ್ಧೂರಿಯಾಗಿದೆ ಮಾತ್ರ. ಇಲ್ಲಿದೊಂದು ಟೈಮ್ ಲ್ಯಾಪ್ಸ್ ಕ್ಯಾಪ್ಚರ್ ಮಾಡ್ತೀನಿ ಅಂತ ನೋಡಿ ಹೆಂಗಿರುತ್ತೆ ಮಾತ್ರ, ಕ್ರೇಜಿ ಅಂದ್ಕೊಳ್ಳಿ. ಬನ್ನಿ ಒಂದು ಟೈಮ್ ಲ್ಯಾಪ್ಸ್ ಇಟ್ಬಿಟ್ಟು ಆಮೇಲೆ ಸಿಗ್ತೀನಿ ಅಂತ ನಿಮಗೆ.
ಆದೆ ಹೇಳು ಏತಕ್ಕೆ ನೀಷ್ಟು ಆಕರ್ಷಕ, ಬೇರೆ ದಾರಿ ಏನಿದೆ ನಾನಿನ್ನ ಹಿಂಬಾಲಕ. ಹೇಗೋ ಏನೋ ಆದೆನು ನಿನ್ನಿಂದ ನಾ ಭಾವುಕ, ಪ್ರೀತಿ ಮಾಡು ನನ್ನನು ನಾ ತುಂಬ ಪ್ರಾಮಾಣಿಕ.
ಇವಾಗಂತೂ ವೆದರು ಏನು ಸಖತ್ ಸೈಕಾಗಿದೆ ಅಂದರೆ ಫುಲ್ ಪ್ಲೆಸೆಂಟ್ ಆಗಿದೆ. ಅಂದರೆ ಯಾವ ಥರ ಹೇಳೋದಂದರೆ ಸೂರ್ಯಾಸ್ತ ಆಗಿದೆ, ಅಂದರೆ ಸನ್ಸೆಟ್ ಆಗೋಗಿದೆ ಅಂದ್ಕೊಳ್ಳಿ. ಹಂಗಾಗಿ ವೆದರ್ ತುಂಬಾ ತುಂಬ ಪ್ಲೆಸೆಂಟ್ ಆಗಿದೆ ಅಂದ್ಕೊಳ್ಳಿ. ಒಂದು ಸರ್ತಿ ಹಿಂದ್ಗಡೆಯಿಂದ ವ್ಯೂ ನೋಡ್ಕೊಳ್ಳಿ ಹೆಂಗಿದೆ ಗುರು, ಕ್ರೇಜಿ ಅಂದ್ಕೊಳ್ಳಿ. ಎಲ್ಲೇ ನೋಡಿ ನಿಮಗೆ ಫುಲ್ಲು ಒಂದು ಫಾರೆಸ್ಟ್ ಮಾತ್ರ ಕಾಣಿಸೋದು ಅಂದ್ಕೊಳ್ಳಿ. ಅದ್ಭುತವಾದಂಥ ಸ್ಟೇ ಅಂದ್ಕೊಳ್ಳಿ. ಅದ್ರ ಜೊತೆಗೆ ಫುಲ್ಲು ಗ್ರೀನ್ ಅಂದರೆ ಗ್ರೀನಾಗಿ ಉಂಟು ಅಂದ್ಕೊಳ್ಳಿ. ಕ್ರೇಜಿ ಗುರು. ಇಲ್ಲೆಲ್ಲ ಎಷ್ಟೊಂದು ಜಿಂಕೆಗಳಿದ್ದಾವೆ, ಬನ್ನಿ ತೋರಿಸ್ತೀನಂತೆ. ಜಿಂಕೆಗಳು ನೋಡ್ಕೊಂಬರೋಣ, ಕಾಣಿಸುತ್ತಾ ಏನು ಕತೆ ಅಂದ್ಕೊಂಡು. ವಾವ್, ಬ್ಯೂಟಿ ಗುರು ಮಾತ್ರ ಸಖತ್ ಕ್ರೇಜಿ. ಬನ್ನಿ ಹಂಗೆ ಜಿಂಕೆನ ತೋರಿಸ್ತೀನಿ ಅಂತ ಒಂದು ಸರ್ತಿ ನೋಡ್ಕೊಂಬರುವ. ಇಲ್ಲಿಂದ ಬಂದರೆ ಎಂಟ್ರೆನ್ಸ್ ಇರುತ್ತೆ. ಈ ರೂಮ್ ನೋಡಿ, ಇದು ಒಂಥರ ಸಖತ್ ಕ್ರೇಜಿಯಾಗಿ ಉಂಟು ಅಂದ್ಕೊಳ್ಳಿ. ಬ್ಯೂಟಿ ಮಾತ್ರ ಈ ರೂಮು. ಇಲ್ಲಿಂದ ನಿಮಗೆ ಸಖತ್ ಮುಂದೆ ವ್ಯೂ, ಅದ್ರ ಜೊತೆಗೆ ಅಲ್ಲಿ ಇನ್ನೂ ಜಿಂಕೆಗಳು ಹಂಗೆ ನಿಂತ್ಕೊಂಡಿದ್ದಾವೆ ಸ್ನೇಹಿತರೆ, ಎಷ್ಟೊಂದಿದೆ. ಓ ಮೈ ಗಾಡ್, ಬ್ಯೂಟಿ ಮಾತ್ರ. ಇಲ್ಲಿ ಹೂವಿನ ಗಿಡಗಳು ನೋಡಿ ಹೆಂಗಿದೆ.
ನೋಡಿ ಹೆಂಗುಂಟು, ಪಿಂಕ್ ಕಲರು ಫುಲ್ಲು ಎಲ್ಲ ಕಡೆಗೂ ಆಗಿದೆ. ನೋಡಿ ಏನು ಮಸ್ತಾಗಿ ಕಾಣಿಸ್ತಾ ಉಂಟು, ಬ್ಯೂಟಿಫುಲ್ ಬ್ಯೂಟಿಫುಲ್. ಇಲ್ಲಿಂದ ರೂಮ್ ನೋಡಿ ಹೆಂಗೆ ಕಾಣುತ್ತೆ. ಆ್ಯಕ್ಚುಲಿ ಇಲ್ಲಿ ಒಂದು ಟ್ರೀ ಹೌಸ್ ಇತ್ತು, ನಾನು ಅದನ್ನ ಬುಕ್ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಟ್ರೀ ಹೌಸ್ ಏನಾಗಿದೆ ಅಂದರೆ ರೀಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದಾರೆ. ಸೊ ಹಂಗಾಗಿ ಟ್ರೀ ಹೌಸ್ ಬುಕ್ಕಿಂಗ್ ಇದ್ದಿದ್ದಿಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ರು. ಇಲ್ಲಿ ಮುಂದೆ ಕಾಣಿಸುತ್ತೆ ಗೊತ್ತಾ, ಸ್ಟೇರ್ಸ್ ಥರ ಇದೆ ನೋಡಿ, ಎಸ್ ಗ್ರೀನ್ ಕಲರ್, ಅದೇ ಒಂದು ಟ್ರೀ ಹೌಸು. ಬಟ್ ಅದನ್ನ ರೀಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ, ಹಂಗಾಗಿ ಬುಕ್ಕಿಂಗ್ ಯಾರಿಗೂ ಕೊಡ್ತಾ ಇಲ್ಲ ಅಂದ್ಕೊಳ್ಳಿ. ಇವಾಗ ಅದೇನಾದರೂ ಕೊಟ್ಟಿದ್ರೆ ಇನ್ನೂ ಕ್ರೇಜಿ ಅಂದ್ಕೊಳ್ಳಿ. ಅದು ಅಷ್ಟು ಮೇಲ್ಗಡೆಗೆ ಅಲ್ಲೆಲ್ಲ ಆನೆಗಳೆಲ್ಲ ಸೈಟ್ ಆಗ್ತಾ ಇರುತ್ತೆ, ಮಸ್ತಾಗಿರುತ್ತೆ. ಇಲ್ಲೆಲ್ಲ ಬೆಂಕಿ ಹತ್ಕೊಂಡಿರೋದಕ್ಕೆ ಮರಗಳೆಲ್ಲ ಸುಟ್ಕೊಂಡು ಹೋಗ್ಬಿಟ್ಟಿದೆ ಅಂದ್ಕೊಳ್ಳಿ. ಇಲ್ಲೆಲ್ಲ ರೂಮ್ಸ್ ಇದ್ದಾವೆ. ಒಂಥರ ಹೆಂಗಿದೆ ಅಂದರೆ ತುಂಬ ಪೀಸ್ ಗುರು, ಯಾವುದು ಟೆನ್ಷನ್ ಇಲ್ಲ ಏನಿಲ್ಲ, ಅದ್ಭುತವಾದಂಥ ಒಂದು ಪೀಸ್ಫುಲ್ ಆಗಿರ್ತಕ್ಕಂಥ ಒಂದು ಸ್ಟೇ ಆಗಿದೆ ಇದು. ಈ ಥರ ಟೈರಿಂದ ಜೋಕಲ್ಲಿ ಥರ ಕಟ್ಟಿದ್ದಾರೆ, ನೋಡ್ಬೋದು ಹೆಂಗುಂಟು. ಇಲ್ಲೊಂದಿದೆ, ಇಲ್ಲೊಂದಿದೆ, ಎಲ್ಲ ಟೈರಿಂದ ಮಾಡಿರೋದು. ಅದ್ಭುತವಾದಂಥ ಒಂದು ಲೊಕೇಶನ್ ಒಟ್ಟಿಗೆ. ಏನೇ ಹೇಳಿ ನಿಜವಾಗ್ಲೂ ಸೈಕ್ ಮಾತ್ರ ಇದು ಜಾಗ. ಒಳ್ಳೆ ಗ್ರಾಸ್ ಫೀಡ್ ಉಂಟು ನಿಮಗೆ ನೋಡಿ. ಇದು ನನ್ನ ಒಂದು ರೂಮ್ ಆಗಿದೆ. ಈ ಒಂದು ಜಾಗದಲ್ಲಿ ಈ ಥರ ಮಸ್ತಾಗಿ ಓಡಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀನಿ. ಸುಮಾರು ರೂಮ್ಗಳಿದೆ ಇಲ್ಲಿ, ಬಟ್ ಜನ ಎಲ್ಲ ಸಫಾರಿಗೆ ಅದಕ್ಕೆ ಅದಕ್ಕೆ ಹೋಗಿದ್ದಾರೆ. ಇಲ್ಲಿ ಸಫಾರಿ ಫೆಸಿಲಿಟಿ ಉಂಟು, ಜೀಪ್ನ ಕರೆಸ್ಬಿಟ್ಟು ಕಳಿಸ್ತಾರೆ. ನಾವೆಲ್ಲ ಹೋಗ್ತಾನೆ ಹೋಗ್ಬಿಟ್ಟು ಬಂದೆ ಅಂದ್ಕೊಳ್ಳಿ. ನಂಗೆ ಸಫಾರಿ ಎಲ್ಲ ಇಂಟ್ರೆಸ್ಟ್ ಇಲ್ಲ, because ಯಾವುದೇ ಥರದ ಪ್ರಾಣಿಗಳು ಕಾಣಿಸಲ್ಲ ಅಂದ್ಕೊಳ್ಳಿ. ಹಾಗಾಗಿ ಸಫಾರಿಗೆ ಹೋಗೋದೆಲ್ಲ ವೇಸ್ಟು. ಯಾಕಂದರೆ ಅಲ್ಲಿ ನಿಮ್ಗೆ ಏನಿದ್ರು ಮತ್ತೆ ಅದೇ ಆನೆಗಳು ಜಿಂಕೆಗಳು ಕಾಣುತ್ತೆ. ನಾನು ಇವಾಗ ತಾನೇ ತೋರಿಸಿದೆ ಅಲ್ವಾ ನಿಮಗೆ, ಜಿಂಕೆಗಳೆಲ್ಲ ರೂಮಲ್ಲೇ ಬಂದಿರತಕ್ಕಂಥದ್ದು, ಅಂದರೆ ರೂಮ್ ಹತ್ರನೇ ಬಂದಿರತಕ್ಕಂಥದ್ದು. ಅದ್ಧೂರಿಯಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಂದ್ಕೊಳ್ಳಿ. ಸನ್ಸೆಟ್ ನೋಡಬೇಕಂದ್ರೆ ಮೋಡ ಇತ್ತು, ಹಾಗಾಗಿ ಸನ್ಸೆಟ್ ನೋಡೋಕ್ಕಾಗಲಿಲ್ಲ. ಸೊ ಸದ್ಯಕ್ಕಂತೂ ತೋರ್ಸೋಕ್ಕೆ ಏನಿಲ್ಲ, ಹಾಗಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ನೈಟ್ ನೋಡೋಣ, ಏನಾದರೂ ಬಂದರೆ ನಿಮಗೂ ತೋರಿಸೋಣ ಅಂತೆ.